ಅವ್ವ, ಹೋಗಿದ್ ಬರ್ತೀವಿ ಕಣವ.
ಅಲ್ಲ ಕಣ್ರಲ್ಲ, ಹಾಂ, ಇಲ್ಲಿ ಏನು ಕಡಿಮೆ ಆಗಿತ್ತು? ಇರೋಕೆ ಮನೆ ಇತ್ತು, ಜೀವನಕ್ಕೆ ಒಂದಿಷ್ಟು ಎಲ್ಲ ಹೊಲ ಇತ್ತು. ಗೇಯ್ಕೊಂಡು ಪೈಕೊಂಡು ಇರ್ತಾನೆ ಬಿಟ್ಬಿಟ್ಟು ಎಲ್ಲಿಗೆ ಹೋಯ್ತಿದ್ರಿ ನೀವು? ಅದೇ ಕ್ರುಲ, ಏನು ಕೆಲಸ ಮಾಡಿದ್ರಿ ಸರಿ ಹೋಗ್ಬಿಟ್ಟು ನೀವು ಅಲ್ಲಿ? ಸುಮ್ಮನೆ ಮನೆ ಇಲ್ಲೇನು ಒಂದು ದಿವಸ ಕಾಸು ಗೀಸು ಇಲ್ಲ ಅಂದರೆ ಹೆಂಗೋ ಉಪ್ಪು ನೀರು ಕುಡ್ಕೊಂಡು, ಇಲ್ಲಾಂದರೆ ಯಾರ ತಾವ ಒಂದು ಸಾರಿಗೆ ಇಸ್ಕೊಂಡು ಅಕ್ಕಿ ಹಾಕೊಂಡು ಕಾಲ ಕಳ್ಕೊಬೋದು. ಸಿಟಿಲಾದ್ರೆ ಬಾಡಿಗೆ ಎಲ್ಲ ಕಟ್ಟಬೇಕು ಕಲ, ಪ್ರತಿಯೊಂದು ಕೊಂಡ್ಬೇಕು. ಇಲ್ಲ ಹಂಗ ಕಾಳುಗಳು ಕಡ್ಡಿ ಬೆಳೆದ್ರೆ ನಾವು ಕೊಡ್ತೀವಿ, ಹೆಂಗೋ ಜೀವನ ಆಯ್ತದೆ. ಸುಮ್ಮನೆ ಅಲ್ಲಿಗೆ ಹೋಗ್ಬಿಟ್ಟು ಸುಮ್ಮನೆ ಕೆಲಸ ಕೆಡ್ಸ್ಕೋಬೇಡಿ, ಇರಿ ಸುಮ್ಮನೆ. ಅಲ್ಲ, ಯಾಕೆ ಅರ್ಥ ಮಾಡ್ಕೊತಿಲ್ಲ ನೀವು? ಯಾಕ್ರುಲ? ಹಾಂ, ಏನಾಗಿದ್ದದು ನಿಮಗೆ? ಹೇಳಿದ್ರೆ ಹೊಸ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗ್ಬಿಟ್ಟು ಏನು ಮಾಡಿರಿ? ಸಿಟಿಲಿ ಗುರ್ತಿಲ್ಲ, ಪರಿಚಯ ಇಲ್ಲ, ಊರಲ್ಲಿ ಎಲ್ಲವ ಸರಿ ಇಲ್ಲ, ಸಿಟಿ ಹೋಗ್ಬಾರ್ದು, ಹೆಂಗಸ್ರು ಮಕ್ಕಳು ಸರಿ ಇಲ್ಲ, ಆ ಜಾಗ ಎಲ್ಲ ಚಂದಿಲ್ಲ, ಹಂಗೆ ಹಿಂಗೆ ಅಂತಾರೆ. ಆಗ ಕೈಲಿ ಬೇರೆ 1 ರೂಪಾಯಿ ಇಲ್ಲ ನಿಮಗೆ. ಹೋಗಿ ಏನು ಮಾಡಿರಿ ಅಲ್ಲಿ? ಸುಮ್ಮನೆ ಇಲ್ಲಿ ಇರೋದು ಕಲೀರಿ. ಸುಮ್ಮನೆ ಇಲ್ಲಿ ಗೊತ್ತು ನಾವೆಲ್ಲ ಇವಿ. ಅಲ್ಲಿಗೆ ಹೋಗ್ಬಿಟ್ಟು ಏನ್ರಲ್ಲ ಮಾಡಿರಿ ನೀವು? ಏನು ಮಾಡಿರಿ ಹೇಳಿ? ಅದೇ ಸುಮ್ಮನಿರಿ, ಹೋಗಬತ್ತಲೆ ಅಡ್ ಬೈಯಕ್ಬೇಡಿ. ಅಲ್ಲ, ನಿಮ್ಮ ಮಗ ಎಲ್ಲವ ಮಾತಾಡ್ಕೊಂಡೆ ಕತೆ ಬೈತಾರದು. ನಿಮ್ನೇನು ಕೇಳಕ್ಕಿಲ್ಲ ಕತೆ, ಬಾಡಿಗೆಗೆ ದುಡ್ಡು ಕೊಡಿ, ಮತ್ತೊಂದು ಕೊಡಿ, ಇನ್ನೊಂದು ಕೊಡಿ ಅಂತ ನಿಮ್ನೇನು ಕೇಳಕ್ಕಿಲ್ಲ. ನಮ್ಮ ಪಾಡಿಗೆ ನಾವು ಇರ್ತೀವಿ ಕತೆ, ನೀವೇನು ತೊಂದರೆ ತಗೋಬೇಡಿ, ನಮ್ಮನ್ನ ಕೇಳ್ತಾರೆ ಆಮೇಲೆ ಅಂತ ಸುಮ್ಮನೆ ಇರಿ. ಅಲ್ಲ, ಹೋಗಿ ಆರಾಮಾಗಿ ಚೆನ್ನಾಗಿರಿ ಅಂತಂದ್ರೆ ಬಿಟ್ಬಿಟ್ಟು ನೀವೇನು ಹಿಂಗೆ ಮಾತಾಡ್ತಾ ಕೂತಿದ್ದೀರಲ್ಲ, ಯಾಕೇನಾರು ಹೊಟ್ಟೆ ಉರಿಯ ನಿಮಗೆ ಹೊಂಟೋಯ್ತಾರೆ ಅಂದ್ಬಿಟ್ಟು? ಚೆನ್ನಾಗದಕ್ಕಂತ ತಕೊಳ್ಳಿ. ನೀವು ನಮ್ಗೊಂಥರ ಮಾಲನ್ಗೊಂಥರ ಮಾಡ್ತಿದ್ದೀರಿ. ಅಕಸ್ಮಾತ್ ಕುಳ್ಳ ಹೋಗಿದ್ರೆ ನೆಗ್ ನೆಗಿತ ಕಲ್ಸ್ಕೊಟ್ಬಿಡಿರಿ ನಾವು ಅಲ್ವಾ? ಓ, ಸರಿಯಾಗಿ ಮಾತಾಡ್ತಾ ಇದಕ್ಕಂತ ತಕೋ, ತಿಕ್ಕ ತಪ್ಪಾಯ್ತು ಕತೆ. ಲೋ ಮಹೇಶ, ನೀನು ಇರ್ತಿ ಮತ್ತೆ ಕೇಳ್ಕೊಂಡು ಹಂಗೂ ಹೋಗ್ಬೇಡ. ಆಮೇಲೆ ನಿನ್ನ ಹೆಸ್ಗೆ ನೀನೇ ತಿನ್ಬೇಕಾಯ್ತದೆ, ಅರ್ಥ ಆಯ್ತಾ? ಹಾಂ, ಸುಮ್ಮನೆ ಸುಮ್ಮನೆ ಇರೋದ್ಕೊಂಡು ಇಟ್ಟಿಲಿ ತೆಪ್ಕೆ ಕೆಲಸ ಗಿಲ್ಸ ಕೆಮ್ಮೆ ಮಾಡ್ಕೊಂಡು. ಅಮ್ಮ ನಿಮ್ಮ ಅಪ್ಪ ಎಲ್ಲ ಹೋಗಿತಾ ಕೂತವ್ರೆ, ನೀವೇನು ಕಲಿಗೆ ಹೋಯ್ತಾ ಕೂತಿದ್ದೀರಿ ನೀವು? ಸಿಟಿಲಿ ಇರೋರು ಕಷ್ಟ ಏನು ಅಂತ ಹೋಗಿರೋರ್ನ ಕೇಳೋಕೆ ಗೊತ್ತಾಯ್ತದೆ. ಹೋಯ್ತೀನಿ ಅಂತ ನಿಂತವ್ರೆ ಇಲ್ಲಿ. ಅಲ್ಲೇನು ಮೇಲಿಂದ ಉದುರ್ದದ? ಇಲ್ಲಾಂದ್ರೆ ಒಂದು 4 ದಿವಸ ಕೆಲಸ ಮಾಡಿದವರು ಕಾಲ ನಡೀತಿದೆ ಅಲ್ಲ ಅಂಗ್ರಲ್ಲ? ಹಾಂ, ಸರಿ, ಮನೆಗಿನೇ ಎಲ್ಲ ನೋಡಿದ್ದೀರಾ?
ನನ್ನ ಫ್ರೆಂಡು ನೋಡ್ತೀನಿ ಅಂದವನೇ ಕತೆ.
ಅಲ್ಲ, ಅವ್ರ ಇವ್ರನ್ನ ನೆಚ್ಕೊಂಡು ಗೊತ್ತಿಲ್ಲ, ಗುರಿ ಇಲ್ಲ, ಪರಿಚಯ ಇಲ್ಲ, ಅಲ್ಲಿಗೆ ಹೋಗಿ ಏನು ಮಾಡಿ ನೀನು? ಯಾಕ್ಲ ಹೇಳಿದವಸಿಯ ತಲೆಗಾಕು.
ಅವ್ವ, ನಿರ್ಧಾರ ಮಾಡಿವಿ, ನಿರ್ಧಾರ ಆದ್ಮೇಲೆ ಮುಗೀತೋ ಕತೆ ಕತೆ. ನೀನೇನುವೆ ತಲೆಗಿಲ ಕೆಡ್ಸ್ಕೊಬೇಡ. ನಿಂದು ಒಂದ್ಸಲ ತೀರ್ಮಾನ ತಕೊಂಡ್ಮೇಲೆ ಎಲ್ಲವೋ ಮುಗೀತು. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾವು ಹೋಗಿದ್ದೆ ಹೆಂಗೋ ಜೀವನ ಆಯ್ತೀವಿ, ನಿನ್ನ ಕಾಸು ಗೀಸ್ ಕರಿ ಮಾಡಿ ಕೇಳಕ್ಕಿಲ್ಲ. ಅಚ್ಚುಕಟ್ಟಾಗಿ ಹೋಗಿದ್ ಬನ್ನಿ ಅಂತ ಆಶೀರ್ವಾದ ಮಾಡದೆ ಬಿಟ್ಟು ನೀನೇನು ಹಂಗೆ ಹಿಂಗೆ ಅದು ಇದು ಅಂತ ಕತೆ ಕಟ್ತಾ ಕೂತಿದ್ದೀನಿ ನೀನು. ಯಾಕೆ ಹೋಗೋದಿಷ್ಟ ಇಲ್ವಾ? ನಾವು ಬದುಕಿ ಬಾಳೋದಿಷ್ಟ ಇಲ್ವಾ ನಿನಗೆ? ಇಲ್ಲ ಹಿಂಗೆ ತಿರ್ಕೊಂಡು ನಿಂತ್ಕೋಬೇಕಾ ನಾವು?
ಅಲ್ಲ ಕಂದ್ರಲ್ಲ, ನೀವು ಬದುಕಿ ಬಾಳಿದ್ರೆ ನನಗೇನು ಇಷ್ಟ ಆಯ್ತಿಲ್ವಾ? ಯಾರು ಬದುಕೋದರು ಅಂದರು ನನ್ನ ಮಕ್ಕಳು ಅಂತಾರೆ. ನೀವು ನೋಡಿದ್ರೆ ಹಂಗೆ ಆಡ್ತಾ ಕೂತಿದ್ದೀರಲ್ರಲ್ಲ. ಒಬ್ನು ನೋಡಿದ್ರೆ ಹಿಂಗೆ, ಇನ್ನೊಬ್ಬ ನೋಡಿದ್ರೆ ಹಂಗೆ. ಇನ್ನು ಗೇಯ್ತಾನೆ ಗೇಯ್ತಾನೆ ಕಷ್ಟಪಟ್ಟು ಗೇಯ್ತಾನೆ ಕುಳ್ಳ. ಅವನು ನೋಡಿದ್ರೆ ಕಾಸು ಬೇರೆ ಹೊತ್ಕೊಂಡು ಹೋಗೋರೆ ಎತ್ತಗಂತ ಸಾಯನೆ. ಇನ್ನು ಪಾರತಿ ಬೇರೆ ದರ್ದ್ರ ಮುಂಡೆವ್ರ ಅತ್ತೆ ಕಟ್ಟ ಎತ್ತಗಂತ ಹೊಡೆದಾಡನೆ. ಒಬ್ರಿಗೂ ನೆಮ್ಮದಿ ಇಲ್ವಲ್ಲ. ಥೂ, ಇರೋದಕ್ಕೆ ನಾನು ನಿಗ್ರುಕೊಬಿಡ್ಬೇಕು, ನಿಗ್ರುಕತ್ತ ಒಂದು ಚೂರು ನೆಮ್ಮದಿ ಇಲ್ಲ ಮನೇಲಿ. ಅಲ್ಲ, ಹೋಗಿ ಬಂದಿರಾ?
ಇಲ್ಲ, ಇನ್ನೊಂದ್ಸಲ ಯೋಚನೆ ಮಾಡ್ಲಾ? ಅಯ್ಯೋ ಅತ್ತೆ, ನಿಮ್ಮ ಮಗ ನಾವಿಬ್ರುವೇ ಆಗ್ಲಿಂದವ ತೀರ್ಮಾನ ತಗೊಂಡಾಯ್ತು ಕತೆ. ನೀವು ಯಾಕಂತ ತಲೆ ಕೆಡ್ಸ್ಕೊತಿದ್ದೀರಿ? ಹಾಂ, ಹೋಗಿ ಸುಮ್ಮನೆ ಹೋಗಿದ್ದು ಬನ್ನಿ ಅಂತ ಆಶೀರ್ವಾದ ಮಾಡಿ. ಇನ್ನು ಹೋಗೋದು ಬರೋದ್ನೆಲ್ಲನೂ ನಾವು ತೀರ್ಮಾನ ಮಾಡ್ಕೊಂಡಾಯ್ತು. ಅದ್ರ ಬಗ್ಗೆ ನೀವೇನು ತಲೆನೂ ಕೆಡ್ಸ್ಕೊಬೇಡಿ, ಏನೂ ಬೇಕಾಗಿಲ್ಲ ಕತೆ. ಅದನ್ನ ನಿರ್ಧಾರ ಮಾಡೋಕ್ಕೆ ನಾವೀವಿ. ಅದ್ರ ಬಗ್ಗೆ ನೀವು ಯಾಕಂತ ತಲೆ ಕೆಡ್ಸ್ಕೊಂಡಿರಿ ನೀವು? ನಾವಿಲ್ವಾ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ? ನೀವು ಇರೋದ್ರ ಬಗ್ಗೆ ಮಾತಾಡಿ ನೀವು. ಸರಿ, ಹೋಗಿದ್ದು ಬರ್ತೀವಿ. ಅಮ್ಮ ಎಲ್ಲೋಯ್ತು? ಮಾವ ಏನು ಈಗಲೇ ಬರೋಕಿಲ್ಲ ನಂಗದೇ. ಮಾವ ಬರೋ ಸಂಜೆ ಏನೋ ಅಲ್ಲಿ ಗಂಟೆ ಇರೋಕ್ಕಾಯ್ಕಿಲ್ಲ. ಮಾವನಿಗೆ ಹೇಳ್ಬಿಡಿ, ತಾರನುವೇ ನಿಮ್ಮ ಮಗನುವೇ ಸಿಟಿಗೆ ಹೋದ್ರು ಅಂತ ಹೇಳ್ಬಿಡಿ ಮಾವನಿಗೆ. ನೀನು ಕುಳ್ಳನುವೇ ಜೊತೆಗೋದ್ನ ಕಾಣೆ. ಅಮ್ಮ ಎಲ್ಲೋಯ್ತು? ಅಮ್ಮನಿಗೆ ಹೇಳ್ಬಿಟ್ಟಾಯ್ತು, ಹೋಗ್ಬೋದಾಗಿತ್ತು. ಮಾಲೆ ಮಾಲ ನೋಕಣೆ. ಹಟ್ಟಿದೆ ಎಲ್ಲ ನೋಡ್ದು ಯಾರು ಇದ್ದಿದ್ದಿಲ್ಲ. ರತ್ನಕ ಮನ್ಗಿತ್ತು. ರತ್ನಕನ್ಗೆ ಎರಡು ಬಂದೀನಿ ನಾನು ರಾತ್ರಿನೇ ಹೇಳ್ದೆ ರತ್ನಕನ್ಗೆ. ರತ್ನಕನ್ಗೂ ಹೇಳಿವ್ನಿ. ಇನ್ನು ಏನು ಬಾವನಿಗೂ ಹೇಳೇನಿ ಅವತ್ತೆಯ. ಇನ್ನು ಯಾರಿಗೂ ಇದಿಲ್ಲ. ಅದಕ್ಕೆ ಸಳ ಮನೇಲಿ ಹೇಳ್ಬಿಟ್ಟು ಅಮ್ಮಗೆ ಹೋಗಕ್ಕಾಯ್ತದೆ ಅನ್ಕ ಬಂದು ನೀವು ನೋಡ್ರಿ ಹಿಂಗೆ ಹೇಳ್ತಾ ಕೂತಿದ್ದೀರಿ. ಸರಿ ಕತೆ, ಮಾವವ್ರಿಗೆಲ್ಲ ಹೇಳ್ಬಿಡಿ, ನಾವು ಬರ್ತೀವಿ. ಹಾಗಾಗ ಬಂದು ಐತೆ ಆತೀವಿ ಹಬ್ಬ ಹುಣ್ಮೆಗೆ ಎಲ್ಲವ. ತಲೆ ಕೆಡ್ಸ್ಕೋಬೇಡಿ ನೀವು, ನಿಮ್ಮ ಪಾಡಿಗೆ ನೀವಿರಿ. ಏನು ನಿಮಗೆ ಕಾಟನೂ ಕೊಡೋಕ್ಕಿಲ್ಲ, ಏನೂ ಇಲ್ಲ ಕತೆ. ನೀವು ಹೆಂಗೆ ಬೇಕು ಹಂಗಿರ್ಬೋದು. ಸರಿ ಕಂತಕೋ, ಇಲ್ಲಿ ದುರಂಕರ ಕೊಬ್ಬು ಇಷ್ಟೇನು ಕೇಳಕ್ ಬಂದೆ ನೀನು? ಹೋಗುವೆ ಹಂಗೆ ಹೋಗೋಳು. ಏನು ಹೇಳ್ನಿಲ್ಲ ತಾರ ಹೇಳ್ನಿಲ್ಲ ಅಂತಿದ್ವಾ?
ಹೋಗ್ ಸರಿ ಕತೆ, ಅವಳ ಮಾತು ಬಗ್ಗೆ ತಲೆಗೆಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡ. ಸರಿ, ಆಶೀರ್ವಾದ ಮಾಡಿ ಕಳಿಸು. ಹೋಗಿದ್ದು ಬತ್ತೀವಂತೆ.
ನೋಡ್ಲಾ? ನೋಡ್ ನೀನ್ ಹೇಳ್ತಿ ಹೆಂಗಾಡಳು. ಸರಿಯಾಗಿ ಆಡ್ತಾಳೆ ಕಂತಕೋ, ಸರಿಯಾಗಿ ಆಡ್ತಾವ. ಅಲ್ಲ ಕಣತೆ, ನಾನೇನಂದೆ? ಇರೋದ್ನೇ ತಾನೇ ಹೇಳಿದ್ದು. ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ಕಳಿ. ನಾ ಏನು ಅನ್ಬಾರ್ದು ಅನ್ಬಿಟ್ನಾ? ಇರೋದು ಹೇಳಿದ್ರೆ ಗುತ್ಕಸಾಯ್ತಿದ್ರಂತೆ.
ಏ ಬಾಯಿ ಮುಚ್ಚು ತಾರ, ಹೋಗೋವತ್ತರಿ ಸುಮ್ಮನೆ ಜಗಳ ಕರ್ಕೊಬೋದಿಯಾ? ಮುಚ್ಚು ಬಾಯ ಸಾಕು.
ಅಲ್ಲ ಕಣ್ರಿ, ನಾನೇನು ಮಾಡಿದೆ? ನಿಮ್ಮ ಒಬ್ಬತ್ತಾನೆ ಹೋಗೋರ್ನ ಹೋಗಿದ್ ಬನ್ನಿ ಅಂತ ಆಶೀರ್ವಾದ ಮಾಡಿ ಕಳಿಸ್ದೆ ಬಿಟ್ಟು ಹಿಂಗೆ ಕಿರ್ಚಾಡ್ತಿರೋದು.
ಹೋಗಿ ಸರಿ ಕತೆ, ನೀನು ಕೋಪ ಹತ್ಕೊಬೇಡ, ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಸರಿ. ಬೀಗುವ ನಿನ್ನ ಕೈಲೇ ಕೊಟ್ಬಿಟ್ಟು ಹೋಯ್ತೀನಿ ಮನೆ ಬೀಗುವ. ಇಲ್ಲ ಇಟ್ಟಿದೆ ಮಡಿಕೊಂಡಿರು.
ಅಯ್ಯೋ, ನನಗೇನು ಮಾಡಕ್ಕಪ್ಪ, ಬೀಗ ಬೀಗನು ಬೇಡ ಪಾಗನು ಬೇಡ, ನೀವೇ ತಗೊಂಡು ಹೋಗಿ. ಆಮೇಲೆ ಅಲ್ಲಿರೋದನ್ನೇ ರೇಟ್ ಕಿತ್ಕೊಬಿಟ್ರೆ.
ಯಾವಾಗ ಸುಮ್ಮನಿರು. ಏನು ಅನ್ಬಿಟ್ಟರು ನಮ್ಮ ನಿಂಗೆ ಕೊಟ್ಬಿಟ್ಟು ಹೋಯ್ತೀನಿ. ಸರಿ, ಅದು ಯಾಕಂಗೆ ಊದಿ ಉಬ್ಬಿಸ್ಕೊಂಡಿದ್ದಿ?
ಅಲ್ಲ ಕಲೆ, ಅದೇನು ಹೇಳ್ತಿ?
ಅವ ಅವಳ ಬಗ್ಗೆ ನೀ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು. ತರ ಚಪ್ ಕಿಪ್ಲಿ ಹಾಕ ಬಂದ.
ಇಲ್ಲ ಕತ್ತೀರಿ, ಹಾಕ ಬರ್ತೀನಿ.
ಅವ ಹೋಗ್ಲಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ. ಎಲ್ಲ ನನಗೂ ಬೇಜಾರಾಯ್ತದೆ.
ಅಲ್ಲ ಕಲ್ಲ, ನೋಡ್ ನೀನು ಹೇಳ್ತೀಯ ಹೆಂಗ್ ಮಾತಾಡೋಳು. ನಾನು ತಾಳು ಮಧ್ಯ ಸೊಸೆ ಮಧ್ಯ ಸೊಸೆ ಅಂತ ಎಷ್ಟು ಮಾಡಿಲ್ಲ. ಅಲ್ಲಿಗೆ ಹೋದ್ರು ತಾರ, ಇಲ್ಲಿಗೆ ಬಂದ್ರು ತಾರ ತಾರ ಅನ್ಕೊಂಡು ಮಾಡ್ಬೇಕಾದಷ್ಟು ಮಾಡ್ದೆ. ಇಲ್ಲಿ ದೌಲತ್ ನೋಡು ಹೆಂಗಿದದು. ಇನ್ನು ಹೋಗಿ ಕಾಲಾಕೆ ಎಲ್ಲ ಆಲ ಇಷ್ಟು ದೌಲತ್ ಆಡ್ತಾರಲ್ಲ, ಇನ್ನೇನು ಅಲ್ಲಿ ನೀಸಿ ಬಂದ್ಬಿಟ್ರೆ ಅದೇ ಕೊಬ್ಬ ಹಿಡ್ದು ನಿಲ್ಸಕ್ಕಾಗದ?
ಅವ ಅವಳು ಏನಂದ್ಲು? ಅನ್ಬಾರ್ದಂದ್ಲ ಏನೋ ಹಂಗಂದ್ಲು, ಅದಕ್ಕೆ ಕೋಪ ಮಾಡ್ಕೊಂಡಿಯಾ? ಸರಿ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು? ಅದೇನಕ್ಕೂ ತಲೆಗೆಲ್ಲ ಕೆಡ್ಸ್ಕೊಬೇಡ, ಆರಾಮಾಗಿರು. ಅಪ್ಪನಿಗೆಲ್ಲ ಹೇಳ್ಬಿಡು, ಗೊತ್ತಾಯ್ತದೆ. ನೀವು ಸಿಟಿಗೆ ಹೋಗ್ಬೇಡ, ಗೊತ್ತಾಗೋಯ್ತದೆ. ಅಪ್ಪ ಎಲ್ಲ ಬರೋ ಗಂಟ ಕಾಯ್ತಾ ಕೂತ್ಕೊಂಡ್ರೆ. ರಾತ್ರಿ ನೋಡಿದೆ ಯಾರು ಕಾಣಲಿಲ್ಲ. ಸರಿ, ಮತ್ತೆ ಬರೋಣ.
ಅಲ್ಲ ಕಲ, ಕೈಲಿ ಒಂದು ನಾಲ್ಕು ಕಾಸಿಲ್ಲ, ಇದ್ದಿದ್ರೆ ಕೊಡ್ಬೋದಾಗಿತ್ತು, ಜಾಸ್ತಿ ಇಲ್ಲ ಕತೆ. ಕೂರ್ಸ್ಕೊ ಪಡ್ಸ್ಕೊಂಡು 1,000 ಮಡಿಕೊಂಡಿನಿ, ಕೊಡ್ತೀನಿ ತಾಳು. ನಂತವು ಏನು ಮಾಡನೆ, ನಂತವು ಕಾಸು ಇಲ್ಲ. ಆಮೇಲೆ ವಾಡ್ಗಿಡ್ವೆಗಳು ಏನೂ ಇಲ್ಲ ಕಲ, ಎಲ್ಲ ತಕೊಂಡ್ ಮಡಗ್ಬಿಟ್ಟಿವಿ. 16 ಕೊಡಿವ್ನಿ, ಏನಂದ್ರೆ ಏನೂ ಇಲ್ಲ. ತಳಬ್ರಿ 1,000 ರೂಪಾಯಿ ಕೊಟ್ಟನು. ಸುಮ್ಮನಿರು.
ಏ ಬೇಡ ಬಿಡವ, ಏನು ಮಾಡಕ್ಕೆ?
ಸುಮ್ಮನಿರು, ಅದೇ ಯಾಕಂಗೆ ಆಡ್ತಿದ್ದಿ ನೀನು? ಸುಮ್ಮನಿರು, ಕೊಟ್ಟನಂತೆ.
ಯಾಡ ಬೇಡ ಅಂದ್ರೂ ಕೇಳಕ್ಕಿಲ್ಲ. ನಾನು ಅವನ್ನ ಕಾಸು ಕೇಳುದ್ನಾ?
ಸರಿ ತಕಪ್ಪ, ತಕೋ. ಕಾಳು ಕಡಿನೆಲ್ಲ ಹಾಕಿ ಮಡಗಿವ್ನಿ, ತಕೊಂಡು ಹೋಗು. ಕಾಳು, ಅಲಸಂದೆ ಕಾಳು, ಆಮೇಲೆ ತೊಗರಿ ಕಾಳು, ಅಲಸಂದೆ ಬೇಳೆ, ಹುಳ್ಳಿ ಕಾಳು, ಹುಳ್ಳಿ ಬೇಳೆ, ಆಮೇಲೆ ಅವರೆಕಾಳು, ಹೆಸ್ರು ಕಾಳು, ಉದ್ದಿನ ಕಾಳು ಎಲ್ಲ ಮಡ್ಗಿವ್ನಿ. ಕೊಬ್ಬರಿ ಕಾಳು ಹಾಕಿನಿ ಒಂದೆರಡು. ಅಲ್ಲ, ನಿನ್ನೆ ನಿನ್ನೆ ಮೊನ್ನೆ ಹೇಳಿದ್ರೆ ಇನ್ನೂ ಏನಾರು ರೆಡಿ ಮಾಡಿ ಮಡ್ಗಿವ್ನಿ. ತಗೋ, ತಕೊಂಡು ಹೋಗು. ಅದು ಸಿಟಿ ಜೀವನ ಭಾರಿ ಕಷ್ಟ ಅಂತ ಹೇಳ್ತಿರ್ತಾರೆ ಜನಗಳು. ತಕೊಂಡು ಹೋಗಿ, ತಕೊಳ್ಳಿ.
ಏ ಬುಡವ, ಏನು ಮಾಡಕ್ಕೆ? ಸುಮ್ಮನೆ ಇಲ್ಲಿಂದ ತಕ ಹೋಗ್ಬೇಕಾ? ಎಲ್ಲ ಸಿಕ್ಕವಂತ ಬಿಡು, ತಗೋತೀವಿ. ನೀನು ಯಾಕೆ ತಲೆ ಕೆಡಿಸ್ಕೊಂಡು?
ಅಯ್ಯೋ, ಇರ್ಲಿ ತಕೋ, ಕಷ್ಟ ಸುಖ ಬೇಕಾಯ್ತದೆ. ಓ, ಎಲ್ಲರೂ ಕೊಂಡಕ್ಕಾಗದ. ಸರಿ, ಅದೇ ನಿರ್ಧಾರ ತಗೊಂಡ್ರಿ. ನಿಮ್ಮ ಅಪ್ಪ ಕೇಳಿದ್ರೆ ಏನಂತ ಹೇಳಾನೆ?
ಏ ಏನಾರು ಹೇಳಿ ಇದು ಮಾಡು.
ಅಲ್ಲಕಲ್ಲ, ನಿಮ್ಮಮ್ಮ ಬುಟ್ಟದ ಓಸಿ ಉಗ್ದದ.
ಏ ಅಮ್ಮನಿಗೆ ಏನಾರು ಹೇಳಿ ಸಮಾಧಾನ ಮಾಡು. ಇಲ್ಲ ನಾವೀಗ ಹೇಳಕ್ ಹೋದ್ರೆ ಉಗ್ಲಿ ಮುಳುಗ್ತಲ್ಲ ಅಷ್ಟೇ. ಹೋಗೋತಲ್ಲೇ ಮಂಗಳಾರತಿ ಮಾಡ್ಸ್ಕೊ ಹೋಗ್ಬೇಕಾಯ್ತದೆ. ಸರಿ, ಸಪ್ಕಿರ್ಬೇಡ.
ಸರಿ ಕತೆ, ಫೋನ್ ಮಾಡಿ ಹೋದ ತಕ್ಷಣವ ಆಮೇಲೆ ಓದ್ತೋದ್ಕೆ ಏನು ಉಂಡ್ರಿ, ಏನು ತಿಂದ್ರಿ ಎಲ್ಲ ಹೇಳಿ. ಎಲ್ಲ ಮನೆಗೆ ಸಾಮಾನು ಬೇಡವಾ? ಗ್ಯಾಸು ಪಾಸು ಅದು ಇದು ಎಲ್ಲವ?
ಏ ಎಲ್ಲ ತಗೋತೀವಿ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೊಂಡು?
ಕಾಸು?
ಏ ಕಾಸ್ಗೆ ನೀನು ಯಾಕೆ ತಲೆ ಕೆಡಿಸ್ಕೊಂಡು? ಏ ಕೇಳ್ಕೊಂಡಿವಿ ಬಿಡು ಅಲ್ಲಿ. ಏ ಸುಮ್ಮನೆ ತಲೆಗಿಲೆ ಕೆಡ್ಸ್ಕೊ ಕೂತ್ಕೊಬೇಡ ನೀನು. ಅಲ್ಲಿ ನಾವು ಮಾಡ್ಕೊತೀವಿ ಕಂತಕೋ.
ಸರಿ, ಜಾಸ್ತಿ ಸಾಲ ಪಾಲ ಮಾಡ್ಕೋಬೇಡಿ, ಹೆಂಗಾರು ಜೀವನ ಮಾಡ್ಕೊಂಡು ಸುಮ್ಮನಿರಿ. ಸರಿ ಕತೆ, ಸರಿ ಹೋಗಿದ್ದು ಬನ್ನಿ. ಅಲ್ಲ, ಭಗವಂತ ತಾರನ್ನು ಬಸ್ರಿ ಮಾಡ್ದೆ, ಬಸ್ರಿ ಮಾಡ್ಬಿಟ್ಟು ಕಿತ್ಕೊಬಿಟ್ಟ. ಅಯ್ಯೋ ಭಗವಂತ, ಇಲ್ಲಿ ಯಾಕ ಕಣಯ್ಯ? ಮಕ್ಕಳು ಇಲ್ಲಿ ರುಜಿ ಬಲನೇ ಐತಿಲ್ಲ. ರತ್ತಿಗೂ ಹಂಗೆ ಮಾಡ್ದೆ, ತಾರನ್ಗೂ ಹಂಗೆ ಮಾಡ್ದೆ. ನಾನೆಲ್ಲ ಈ ಸಲ ಮಗಗಿಗ ಆದದೇನೋ ಅಂತ ಭಾರಿ ಆಸೆ ಆಗಿದ್ದೆ, ಮಗ ಇಲ್ದಂಗೆ ಮಾಡ್ಬಿಟ್ನಲ್ಲ ಭಗವಂತ.
ಏ, ಕೊಡಬೇಕು ಅನ್ಕೊಂಡಿದ್ರೆ ಕೊಡ್ತದೆ ಬಿಡು ದೇವರು. ನೀನು ಯಾಕೆ ತಲೆ ಕೆಡಿಸ್ಕೊಂಡು ನೀನು? ಕೊಡ್ತದಂತೆ. ಅವು ಸೇ ದುಡ್ಡು ಕಾಸು ಸಂಪಾದನೆ ಮಾಡ್ಕೊತೀವಿ. ಏ ಬಿಡು.
ಸರಿ ಕತೆ, ನೀನು ಎಡ್ತಿ ನಂಗೆ ಕುಣಿಬೇಡ, ನಿಂತ್ಕೊಂಡು ನೀ ಸಂಜೆ ಗಂಟ ಹುಸಿಯ ತಡ್ತಾ ಬರ್ತದಲ್ಲ ಹಿಡ್ಕೊ. ಸಿಟಿಗೆ ಬೇರೆ ಒಯ್ತಾ ಕೂತಿದ್ದೆ.
ಸರಿ ಬಿಡವ, ತಾರನ್ ಬಗ್ಗೆ ಗೊತ್ತಿಲ್ವಾ? ಹೊಸ ಕಿರ್ಚಾಡಿದ್ರು ಭಾರಿ ಒಳ್ಳೆಯವಳು.
ಅಯ್ಯೋ ಒಳ್ಳೆ ಕಣಪ್ಪ, ಆಚೆ ಮಾಚೆಗೆ ಹೋದಾಗ ಹೊಸಿ ಹುಷಾರಾಗಿರ್ಬೇಕಲ್ಲ.
ಹಾಂ ಸರಿ, ಹೊರಡದ ಮತ್ತೆ ಗೊತ್ತಾಯ್ತದೆ.
ಸರಿ ಕತೆ, ಹೋಗಿದ್ದು ಬನ್ನಿ. ಕುಳ್ಳೂನ್ಗೂ ಹೇಳಿಲ್ಲ, ಏನೂ ಇಲ್ಲ.
ಏ ಫೋನ್ ಮಾಡ್ಬಿಟ್ಟು ಹೇಳ್ಕೊತೀನಿ ಬಿಡು.
ಹ್ಞೂ ಸರಿ. ಇಲ್ಲಿ 1000 ಅದೇ, ಚೇಂಜ್ ಪಂಜ್ ಎಲ್ಲ ಸೇರಿ 1,500ದಷ್ಟು ಅದೇ. ಕೂಡಿಸಿ ಕೂಡಿಸಿ ಬಡಿಕೊಂಡಿದೆ. ಅದು ಇದಕ್ಕೆ ಕೊಡೋದ ಕಷ್ಟ ಸುಕ್ಕಿರ್ಲಿ ಅಂದ್ಬಿಟ್ಟು ತಕೋ. ಹೆಚ್ಚಾಗಿದ್ದರೆ ಕೊಡೋಣ. ಮೊದಲೇ ಹೇಳಿದರೆ ಯಾರ ಕೈಲಾರು ಒಂದು 4,000 5,000 ಇಸಿ ಸಾಲ ಗೀಲ ಮಾಡ್ಕೊಡಿವ್ನಿ. ನೀನು ನೋಡ್ರೆ ಇದ್ದಕ್ಕಿದ್ದಂಗೆ ಹೊರಡ್ಕೊ ಕೂತಿದ್ದೀರಲ್ಲ. ಸರಿ ತಕೊಳ್ಳಿ. ಸರಿ, ಹೊರಡದ ಮತ್ತೆ.
ಸರಿ ಕಣವ, ಹೋಗಿದ್ದು ಬರ್ತೀವಿ, ಎಲ್ಲರಿಗೂ ಹೇಳ್ಬಿಡು.
ಮತ್ತೆ ಹೋಗಿದ್ ಬರ್ತೀವಿ, ತಲೆಗಿಲ್ಲ ಕೆಡ್ಸ್ಕೊಬೇಡಿರಿ, ನಾವು ಖುಷಿಯಾಗಿ ಇರ್ತೀವಿ. ಹಳ್ಳಿಲಿರೋರು ನೀವು ಚೆನ್ನಾಗಿರ್ಬೇಕು ಅಷ್ಟೇ. ಸರಿ ಕತೆ, ಹೋಗಿದ್ ಬಾ. ಇಂದ ಅವಲತ್ತೇನು ಕಡಿಮೆ ಇಲ್ಲ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.